ಇದು ರಾಜ್ಯ ರಾಜಕಾರಣದ ಅತಿ ದೊಡ್ಡ ಸುದ್ದಿ. ಗ್ರಾಮಾಂತರ ಸೋಲಿನ ಸೇಡು ತೀರಿಸಿಕೊಳ್ಳೋದಕ್ಕೆ ಡಿಕೆಶಿ ರೆಡಿಯಾಗಿದ್ದಾರೆ. ಚನ್ನಪಟ್ಟಣ ಉಪಚುನಾವಣೆ ಅಖಾಡಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಇಳಿತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. HDKಯಿಂದ ತೆರವಾದ ಚನ್ನಪಟ್ಟಣದಿಂದ ಕಣಕ್ಕಿಳಿತಾರ ಡಿಕೆ ಶಿವಕುಮಾರ್? ಇದು ರಾಜ್ಯ ರಾಜಕಾರಣದ ಅತಿ ದೊಡ್ಡ ಸುದ್ದಿ. ಗ್ರಾಮಾಂತರ ಸೋಲಿನ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಡಿಕೆಶಿ ರೆಡಿಯಾಗಿದ್ದಾರಂತೆ. ಚನ್ನಪಟ್ಟಣ ಉಪಚುನಾವಣೆ ಅಖಾಡಕ್ಕೆ ಡಿಸಿಎಂ ಡಿಕೆಶಿ ಇಳಿತಾರೆ ಎನ್ನುವಂತ ಮಾಹಿತಿ ಇದೆ. HDKಯಿಂದ ತೆರವಾದಂತಹ ಚನ್ನಪಟ್ಟಣದಿಂದ ಕಣಕ್ಕಿಳಿತಾರ ಡಿಕೆ ಶಿವಕುಮಾರ್? ಚನ್ನಪಟ್ಟಣದಿಂದ ಸ್ಪರ್ಧೆಗೆ ಡಿಸಿಎಂ ಡಿಕೆಶಿ ಪ್ಲಾನ್ ಮಾಡ್ತಿದ್ದಾರೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ಚನ್ನಪಟ್ಟಣದಿಂದ ಕಣಕ್ಕಿಳಿಯೋದು ಡಿಕೆ ಸುರೇಶ್ ಅವರ ಅಥವಾ ಡಿಕೆಶಿ ಅವರ? ಸಹೋದರನಿಗಾಗಿ ತಮ್ಮ ಕ್ಷೇತ್ರವನ್ನ ತ್ಯಾಗ ಮಾಡೋದಕ್ಕೆ ಸಿದ್ಧವಾದ್ರ ಡಿಕೆ ಶಿವಕುಮಾರ್? ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತಿರುವ ಡಿಕೆ ಸುರೇಶ್ ಅವರಿಗಾಗಿ ಕ್ಷೇತ್ರ ತ್ಯಾಗ ಮಾಡೋಕೆ ರೆಡಿಯಾಗಿದ್ದಾರಾ ಡಿಕೆ ಶಿವಕುಮಾರ್? ಚನ್ನಪಟ್ಟಣ ಕ್ಷೇತ್ರದಿಂದ ಕೇಳಿ ಬಂದಿದ್ದಂಥ ಡಿಕೆ ಸುರೇಶ್ ಅವರ ಹೆಸರು ಅಲ್ಲಿ ಅವರು ನಿಲ್ತಾರೆ ಅಂತ ಹೇಳಿ ಚನ್ನಪಟ್ಟಣದಲ್ಲಿ ತಾವೇ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಡಿಕೆಶಿ ಅವರು ತಯಾರಿ ನಡೆಸಿದ್ದಾರೆ ಎನ್ನುವಂತ ಮಾಹಿತಿ. ಚನ್ನಪಟ್ಟಣದಿಂದ ಕಣಕ್ಕಿಳಿದು ಕನಕಪುರವನ್ನ ಡಿಕೆ ಸುರೇಶ್ಗೆ ಬಿಡೋಕ್ ಚಿಂತನೆ ನಡೆಸಿದಾರಂತೆ. ಇವತ್ತು ಚನ್ನಪಟ್ಟಣ ರೌಂಡ್ಸ್ ಮಾಡಲಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಚನ್ನಪಟ್ಟಣ ಕ್ಷೇತ್ರ ವ್ಯಾಪ್ತಿಯ ಹದಿನಾಲ್ಕು ದೇವಸ್ಥಾನಗಳಿಗೆ ಡಿಕೆ ಶಿವಕುಮಾರ್ ಭೇಟಿ ಕೊಡ್ತಿದ್ದಾರಂತೆ. ಟೆಂಪಲ್ ರನ್ ಮೂಲಕ ಗ್ರೌಂಡ್ ರಿಯಾಲಿಟಿಯನ್ನ ತಿಳಿಯೋದಕ್ಕೆ ಡಿಕೆಶಿ ಅವರು ಪ್ಲಾನ್ ಮಾಡಿದಾರಂತೆ. ಇವತ್ತೇ ಉಪಚುನಾವಣೆ ಸ್ಪರ್ಧೆಯ ಬಗ್ಗೆ ಘೋಷಣೆ ಮಾಡ್ತಾರಾ ಡಿಕೆ ಶಿವಕುಮಾರ್? ಹಾಗಿದ್ರೆ ಜೂನ್ ಇಪ್ಪತ್ತೊಂದರಂದು ಮತ್ತೊಮ್ಮೆ ಚನ್ನಪಟ್ಟಣ ಕ್ಷೇತ್ರಕ್ಕೆ ಡಿಕೆಶಿ ಅವರು ಭೇಟಿಯನ್ನ ನೀಡಲಿದ್ದಾರೆ. ಭೇಟಿಯ ವೇಳೆ ಅಭ್ಯರ್ಥಿಯ ಸುಳಿವನ್ನ ನೀಡುವಂತ ಸಾಧ್ಯತೆಗಳಿದೆ. ಆವತ್ತು ಘೋಷಣೆ ಮಾಡಬಹುದು ಅಂತ ಇವೆ ಡಿಕೆಶಿಯ ಆಪ್ತ ಮೂಲಗಳು. ಚನ್ನಪಟ್ಟಣದಿಂದ ಡಿಕೆಶಿ ಅವರು ಸ್ಪರ್ಧೆ ಮಾಡೋದಕ್ಕೆ ಏನ್ ಕಾರಣ ಹಾಗಿದ್ರೆ? ಸ್ಪರ್ಧೆ ಮೂಲಕ ಒಕ್ಕಲಿಗ ಸಮುದಾಯದಲ್ಲಿ ಮತ್ತೆ ಹಿಡಿತವನ್ನ ಸಾಧನೆ ಮಾಡಬೇಕು ಅನ್ನುವಂಥ ಪ್ಲಾನ್. ವಿಧಾನಸಭೆಯಲ್ಲಿ ಒಕ್ಕಲಿಗ ಸಮುದಾಯದ ಮೇಲೆ ಇದ್ದಂತ ಹಿಡಿತ ಲೋಕಸಭೆಯಲ್ಲಿ ತಪ್ಪಿರುವಂತ ಭೀತಿ ಎದುರಾಗಿದೆ. ಲೋಕಸಭೆಯಲ್ಲಿ ಒಕ್ಕಲಿಗರಲ್ಲಿ ಎಚ್ ಡಿ ಕೆ ಮೇಲ್ಗೈಯಾಗಿದೆ. ಮೇಲ್ಗೈಯಾಗಿರುವಂತಹ ಲಕ್ಷಣಗಳು ಕಂಡು ಬಂದಿರುವಂತಹ ಹಿನ್ನೆಲೆ ಈ ಚುನಾವಣೆಯಲ್ಲಿ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡೋದ್ರ ಮುಖಾಂತರ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಚಕ್ಕರ್ ಕೊಡೋದು, ಜೊತೆಗೆ ಒಕ್ಕಲಿಗರಲ್ಲಿ ಮತ್ತೆ ಹಿಡಿತವನ್ನ ಸಾಧಿಸುವಂತ ಪ್ಲಾನ್ ಇದೆ. ಚನ್ನಪಟ್ಟಣದಿಂದ ಡಿ ಕೆ ಶಿವಕುಮಾರ್ ಅಥವಾ ಡಿ ಕೆ ಸುರೇಶ್.
ಚನ್ನಪಟ್ಟಣದಿಂದ ಡಿಕೆಶಿ ಸ್ಪರ್ಧೆ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಒಂದು ಒಕ್ಕಲಿಗರ ಹಿಡಿತ ತಪ್ಪು ಹೋಗಿದೆ, ಜೊತೆಗೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಟಾಂಗ್ ಕೊಡಬೇಕು ಅನ್ನುವಂಥದ್ದು. ಅದೇ ರೀತಿ ಚನ್ನಪಟ್ಟಣದಿಂದ ಆಯ್ಕೆಯಾದಂಥ ಇಬ್ಬರು ಸಿಎಂ ಆಗಿದ್ದಾರೆ, ಅದು ಕೂಡ ಇಲ್ಲಿ ಬಹಳ ಒಂದು ಇಂಪಾರ್ಟೆಂಟ್ ಆಗಿರುವಂತ ಕಾರಣ. ತಾವು ಕೂಡ ಗೆದ್ದು ಸಿಎಂ ಆಗಬಹುದು ಅನ್ನುವಂಥ ಚಿಂತನೆಯಲ್ಲಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಚನ್ನಪಟ್ಟಣದಿಂದ ಗೆಲ್ಲೋ ಮೂಲಕ ಒಕ್ಕಲಿಗರಲ್ಲಿ ಹಿಡಿತವಿದೆ ಮತ್ತೆ ಸಿಎಂ ಸ್ಥಾನದ ಆಕಾಂಕ್ಷಿ ಅಂತ ಹೇಳಿ ಹೈಕಮಾಂಡ್ ಸಂದೇಶವನ್ನ ಕಳುಹಿಸೋದಕ್ಕೆ ಚಿಂತನೆಯನ್ನ ನಡೆಸಲಾಗಿದೆ.